ವೀರಪ್ಪನ್ನು ಮಾಮನ ಕಿಡ್ನ್ಯಾಪ್ ಮಾಡ್ಬಿಟ್ಟ.
ಓಕೆ.
ಸೊ ನನಗೆ I could not afford to waste. Photos ಕೊಟ್ಟೆ. ಆ ಫೋಟೋಸ್ ಕೊಟ್ಟು ಅಲ್ಲಿ ಒಂಥರ ಟೈ ಬಂತು ನನಗೆ. ಆಮೇಲೆ Vishal Hegde is a very close friend of mine.
Yes yes yes.
December sixth ನಿನಗಾಗಿ ಪೂಜೆ ನಡೀತು. ಸೊ ಅವತ್ತು
ಇತಿಹಾಸ ಸೃಷ್ಟಿ ಆಯಿತು, ಅಷ್ಟು ದೊಡ್ಡ ಫಿಲ್ಮ್ ಹಿಟ್ಟಾಯ್ತು.
ಅಲ್ಲಿ ಆ್ಯಕ್ಟಿಂಗ್ ಕೋರ್ಸ್ ಮಾಡಬೇಕಾದ್ರಂತೂ ನನಗೆ ಮೆಡ್ರಾಸಲ್ಲಿ Film and Television Institute of Tamil Nadu ಅಂತ ಇದ್ದಿದ್ದಲ್ಲಿ ಭಗವಾನ್ ಅಂಕಲ್ಲೇ ನನಗೆ, ದೊರೆ ಭಗವಾನ್ ಅಂಕಲ್ ಅವ್ರು ನಮಗೆ ಗೈಡ್ ಮಾಡಿದ್ರು, ಈ ಥರ ಅಲ್ಲಿ ಹೋಗು ನಾ ಹೇಳಿರ್ತೀನಿ ಅಂತೇಳಿ.
ಗೊತ್ತು ಗೊತ್ತು ಗೊತ್ತು.
ಇನ್ನೇನು ಹೋಗಬೇಕು, ಅಡ್ಮಿಷನ್ ತೊಗೊಳ್ಳೋ ಟೈಮ್ಗೆ ಕರೆಕ್ಟಾಗಿ ವೀರಪ್ಪನ್ನು ಮಾಮನ ಕಿಡ್ನ್ಯಾಪ್ ಮಾಡ್ಬಿಟ್ಟ.
ಓಕೆ.
ಸೊ ನನಗೆ I could not afford to waste. ಆ ಟೈಮು ನನಗೆ ವೇಸ್ಟ್ ಮಾಡೋಕ್ಕೆ ಸಾಧ್ಯನೇ ಇರ್ತಿರ್ಲಿಲ್ಲ. ಸೊ ಹೇಗೋ ಮಾಡಿ ಕಷ್ಟಪಟ್ಟು ನನ್ನ ಮೆಡ್ರಾಸಿಗೆ ಕಳಿಸಿದ್ರು. ಅಲ್ಲಿ ಒಂದು ಕಡೆ ಇರೋಕ್ಕಾಗದೆ, ಎರಡು ಕಡೆ ಇರೋಕ್ಕಾಗದೆ, ಕಡೆಗೆ ನನ್ನ ಕ್ಲಾಸ್ಮೇಟ್ ಕೈಲೇ ನಾ ಒಬ್ಬ ಇದ್ದ ಸುರೇಶ್ ಅಂತ ಹೇಳಿ, ಅವನಿಗೆ ಇಲ್ಲೊಂದು ದಯವಿಟ್ಟು ಅರ್ಜೆಂಟಾಗಿ ಒಂದು ಬಾಡಿಗೆ ಮನೆ ನೋಡೋ ಹತ್ತಿರದಲ್ಲೇ ನಾನು ಸೇರ್ಕೊಳ್ಳೇಬೇಕು ಬೇರೆ ಅಂತೇಳಿ ಇಮಿಡಿಯೇಟಾಗಿ ಶಿಫ್ಟ್ ಮಾಡಿಸಿ. ಸೊ ಇದೆಲ್ಲ ನನಗೆ ಇಲ್ಲಿ ಟೆನ್ಷನ್ನು, ಬ್ಯಾಕ್ ಹೋಮ್ ಅಲ್ಲೇ ಮನೇಲಿ ಅಪ್ಪಾಜಿ ಟೆನ್ಷನ್, ನನಗೆ ಅವ್ರಿಗೆ ಜಾಸ್ತಿ ಟೆನ್ಷನ್ ಕೊಡೋಕ್ಕೆ ಇಷ್ಟ ಇಲ್ಲ. ಸೊ ಹೇಗೋ ಅವ್ರಿಗೆ ಒಂಥರ ಅರ್ಥ ಆಗೋ ಥರ ಆಗಿ he could understand very, ನನ್ನ ಒಂದು ವಾಯ್ಸ್ಗೆ ಅರ್ಥ ಆಗ್ಬಿಡ್ತಿತ್ತು ಅಪ್ಪಾಜಿಗೆ. ಮೆಡ್ರಾಸಿಂದ ಫೋನ್ ಮಾಡಿ ಅಪ್ಪಾಜಿ ಹೆಂಗಿದ್ದೀರಾ ಅಂತ ಕೇಳಿದ ತಕ್ಷಣ ಏನಾಯ್ತಪ್ಪ, ಏನು ವಿಷಯ ಹೇಳು ಅಂತ ಹೇಳ್ತಿದ್ರು. ಸೊ ಈ ಥರ ಎಲ್ಲ ಮುಗಿಸ್ಕೊಂಡು ಆ್ಯಕ್ಟಿಂಗ್ ಕೋರ್ಸ್ ಮಾಡಿ ನನಗಲ್ಲಿ I had to do well. ನಾನು ಈ ಆ್ಯಕ್ಟಿಂಗ್ ಕೋರ್ಸಲ್ಲಿ ನಾನು ಚೆನ್ನಾಗಿ ಮಾಡಲೇಬೇಕು ಅನ್ನೋದು ಒಂದೇ ತಲೆ ಇದ್ದು ತಲೆಯಲ್ಲಿ ಇದ್ದಿದ್ದೇ ಹೊರತು ಅನಿವಾರ್ಯತೆ ಇತ್ತು.
ಅನಿವಾರ್ಯತೆ ಇತ್ತು.
ಆಮೇಲೆ ಮೇಲಾಗಿ ನನಗೆ ಇಂಟ್ರೆಸ್ಟ್ ಇತ್ತು, ಅಲ್ಲಿ ಅಷ್ಟೇ ಕಷ್ಟ ಇತ್ತು ಕೂಡ. ಆ್ಯಕ್ಟಿಂಗ್ ಕೋರ್ಸ್ ಅಂದರೆ ಅಲ್ಲಿ ಅವ್ರು ಬರೀ ಗ್ಲ್ಯಾಮರು ಸ್ಟೈಲು ಅದು ಇದು ಹೇಳ್ಕೊಡ್ತಿರಲ್ಲ, ಅಲ್ಲಿ ಪ್ಯೂರ್ ಆ್ಯಕ್ಟಿಂಗ್, ಆ್ಯಕ್ಟಿಂಗಿಗೆ ಬೇಕಾಗಿರುವಂಥ ಅಂಶಗಳು, ಆಮೇಲೆ ಒಬ್ಬ ಟೆಕ್ನಿಷಿಯನ್ ಕೊಡಬೇಕಾಗಿರುವಂಥ ಗೌರವ ತುಂಬ ಹೇಳ್ಕೊಟ್ರು ನಮಗೆ ಆ್ಯಕ್ಟಿಂಗ್ ಕೋರ್ಸಲ್ಲಿ. ಸೊ ಇದೆಲ್ಲ ಮಾಡಿ ಬಂದೆ. ಇಲ್ಲೇ ಪ್ರಿಪ್ರೇಷನ್ಸ್ ಶುರುವಾಯಿತು. ನಾನೊಂದು ಫೋಟೋ ಶೂಟ್ ಮಾಡಿಕೊಂಡೆ, ಎಲ್ರಿಗೂ ಫೋಟೋಸ್ ತೋರ್ಸೋಕ್ಕೆ ಶುರು ಮಾಡಿದೆ. ಒಂದೆರಡು ಕಡೆ ಇನ್ನೇನು ಆಗಬೇಕು ಅನ್ನೋ ಟೈಮಲ್ಲಿ ಆಗ್ತಿರ್ಲಿಲ್ಲ. ಸರಿ ಇದು ಯಾಕೆ ಈ ಥರ ಆಯಿತು ಅಂತ ಅಪ್ಪಾಜಿನೇ ಏಯ್ ಬಿಡೋ ಏನಾರು ಆಗೋಗ್ಲಿ, ಹೋಮ್ ಹೋಮ್ ಪ್ರೊಡಕ್ಷನ್ ಮಾಡೋಣ ಅಂಥೇಳಿ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ತಾಯಿದ್ರು. ಆವಾಗ ನಮ್ಮ ಭರತ್ ಕಂಟಿ ಡೈರೆಕ್ಟ್ ಮಾಡಿದ್ರು, ಭರತ್ ಅಂತೇಳಿ ಅವರು ಸ್ಕ್ರಿಪ್ಟ್ ರೆಡಿ ಮಾಡ್ತಾಯಿದ್ರು.
ಹೌದು ಹೌದು.
ಒಂದು ಒಳ್ಳೆ ಸ್ಕ್ರಿಪ್ಟ್ ಮಾಡ್ಕೊಂಡಿದ್ರು, ರೆಡಿ ಆಗಿದ್ದರು. ಇನ್ನೇನು ಮುಗಿಬೇಕು ಸ್ಕ್ರಿಪ್ಟು, ಡಿಸ್ಕಷನ್ ಸ್ಟೇಜ್ ಎಲ್ಲ ಮುಗಿಬೇಕು, I got a call from Ramoji Rao Film City.
ಹ್ಞೂ
ಅಲ್ಲಿಗೆ ನಮ್ಮ ಡೈರೆಕ್ಟ್ರು ಎಮ್ ಎಸ್ ರಾಜಶೇಖರ್ ಅವರು, ರಾಜು ಅಂತ ಅವ್ರು ಹೇಳ್ತಿದ್ರಂತಲ್ಲ, ಇಲ್ಲ ಯಾರನ್ನು ಜಾಸ್ತಿ ಹುಡುಕ್ಬೇಡಿ, ನಮ್ಮ ವಿಜಯ ರಾಘವೇಂದ್ರನ ಇದ್ದಾನೆ ಚಿನ್ನಪ್ಪಣ್ಣನ ಮಗ, ಅವನು ಈ ಥರ ಆ್ಯಕ್ಟಿಂಗ್ ಕೋರ್ಸ್ ಮುಗಿಸ್ಕೊಂಡು ಬಂದಿದ್ದಾನೆ ಈಗ ತಾನೆ, ಚಿನ್ನಾರಿ ಮುತ್ತ ಕೊಟ್ರೇಶ ಕನಸೆಲ್ಲ ಮಾಡಿದ, ನೀವು ಟ್ರೈ ಮಾಡಿ ಅವನ್ನ ಅಂತ.
ಹ್ಞೂ
ಸರಿ ಅಲ್ಲಿಗೂ ಫೋಟೋಸ್ ಕೊಟ್ಟೆ. ಆ ಫೋಟೋಸ್ ಕೊಟ್ಟು ಅಲ್ಲಿ ಒಂಥರ ಟೈ ಬಂತು ನನಗೆ. ಆಮೇಲೆ Vishal Hegde is a very close friend of mine ಇವಾಗ, ಅವನು ಮಾಡೋದ ಇವನು ಮಾಡೋದ ಅಂತ.
S S S.
ಅಲ್ಲಿ ನಿನಗಾಗಿನಲ್ಲಿ ಒಂದು ಪಾತ್ರ ಭಾಳ, ಎರಡು ಎರಡೂ ಪಾತ್ರಗಳು ಭಾಳ ಚೆನ್ನಾಗಿದ್ದಾವೆ. ತರುಣನ ಪಾತ್ರ ಆಗಿರ್ಬೋದು ಅಥವಾ ಪ್ರಕಾಶ್ ಪಾತ್ರ ಆಗಿರ್ಬೋದು, ನಾವಿಬ್ಬರು ಎರಡಕ್ಕೂ ರೆಡಿ ಆಗಿದ್ವಿ.
ಹ್ಞೂ
You give us any character, we ready to do. ನಮಗೇನಂದರೆ ಅವಕಾಶ, ಅವಕಾಶ ಒಳ್ಳೆ ಅವಕಾಶ, ಇದ್ರ ಬಿಟ್ಟರೆ ಮಾತ್ರ ಏನು ಸಿಗೋದಿಲ್ಲ ಅನ್ನೋ ಮಟ್ಟಿಗೆ ಆಗೋಯ್ತು. ಆವಾಗ ಸರಿ ಭರತ್ಗೆ ಸ್ವಲ್ಪ ಆವಾಗ ಬೇಜಾರಾಯ್ತು, ಇಲ್ಲ ನಾನು ನಿನಗಾಗಿ ಏನೋ ಆಫರ್ ಬಂದಿದೆ, I have to take it up ಅಂತ. ಅವರು ಅವಾಗ he just wished me, ಆಯಿತು ಸರ್ ನಾವೆಲ್ಲ ಪ್ರಿಪೇರ್ ಮಾಡಿದ್ದೀವಿ, ಆಗಲೂ ಅಲ್ಲಿ ಒಳ್ಳೆ ಅವಕಾಶ ಬಂದಿದ್ದು ಅಂತ ಹೋಗ್ತಿದ್ರೆ ಹೋಗಿ ನಿಮ್ಗೆ ಒಳ್ಳೇದಾಗಲಿ ಅಂತೆಲ್ಲ ಹೇಳಿದ್ರು.
ಡಿಸೆಂಬರ್ ಸಿಕ್ಸ್ತ್ ನಿನಗಾಗಿ ಪೂಜೆ ನಡೀತು. ಸೊ ಅವತ್ತು
ಇತಿಹಾಸ ಸೃಷ್ಟಿ ಆಯಿತು, ಅಷ್ಟು ದೊಡ್ಡ ಫಿಲ್ಮ್ ಹಿಟ್ಟಾಯಿತು.
ಹೇ ಅದು ಅದು ಅಷ್ಟು ದೊಡ್ಡ ಮಾತುಗಳು ನನಗೆ ಹೇಳೋಕೆ ಹೇಳಬೇಕೋ ಹೇಳ್ಬಾರ್ದೋ ಗೊತ್ತಾಗ್ತಿಲ್ಲ. ಬಟ್ ಅಪ್ಪಾಜಿ ನನ್ನ ತಬ್ಕೊಂಡು, ನಮ್ಮ ಅಜ್ಜಿನ ತಬ್ಕೊಂಡು, ನನ್ನ ತಮ್ಮನ ತಬ್ಕೊಂಡು ಎಲ್ಲ ಅವತ್ತು ಒಂಥರ it was a celebration.
ಇಲ್ಲ, ನಿಜ ಅದು ನಮಗೆಲ್ಲರಿಗೂ ಗೊತ್ತಲ್ಲ ಎಷ್ಟು ದೊಡ್ಡ ಹಿಟ್ಟು ಅಂತ.
ಮನೇಲಿ ಅದರದ್ದೇ ಆದ ಒಂದು ಸೆಲೆಬ್ರೇಷನ್ ಇತ್ತು. ಅಲ್ಲಿ ಶುರುವಾಯಿತು.
ವಿಜಯ ರಾಘವೇಂದ್ರ.